ಕೈಲಾಸ ಪರ್ವತ ಭಗವಾನ್ ಶಿವನ ನಿವಾಸ ಸ್ಥಾನವಾಗಿದೆ. ಇದು ಪೃಥ್ವಿಯ ಪವಿತ್ರ ಸ್ಥಾನವಾಗಿದೆ. ಹಿಂದೂ ಧರ್ಮದ ಎಷ್ಟೋ ಗ್ರಂಥಗಳಲ್ಲಿ ಟಿಬೆಟ್ನಲ್ಲಿರುವ ಕೈಲಾಸ ಪರ್ವತ ಅಥವಾ ಕೈಲಾಸದ ಉಲ್ಲೇಖವಿದೆ. ಶಿವಪುರಾಣ, ಸ್ಕಂದಪುರಾಣ, ಮತ್ಸ್ಯಪುರಾಣ ಮುಂತಾದವುಗಳಲ್ಲಿ ಕೈಲಾಸಖಂಡ ಎಂಬ ಹೆಸರಿನ ಒಂದು ಪ್ರತ್ಯೇಕ ಅಧ್ಯಾಯವೂ ಇದೆ. ಇದರಲ್ಲಿ ಕೈಲಾಸ ಪರ್ವತದ ಮಹಿಮೆ ಮತ್ತು ಚಮತ್ಕಾರಗಳ ಬಗ್ಗೆ ತಿಳಿಸಲಾಗಿದೆ. ಈ ಪವಿತ್ರ ಕೈಲಾಸ ಮಾನಸರೋವರಕ್ಕೆ 2019ರಲ್ಲಿ ಶ್ರೀ ಚಿತ್ ಶಕ್ತಿ ಶ್ರೀಮತಿ ಅಂಜಲಿ ಗಾಡ್ಗಿಲ್ ಇವರು ದಿವ್ಯ ಯಾತ್ರೆಯನ್ನು ಕೈಗೊಂಡಿದ್ದರು. ಬನ್ನಿ, ನಾವು ಕೂಡ ವಿಡಿಯೋದ ಮೂಲಕ ಈ ದಿವ್ಯ ಯಾತ್ರೆಯ ಅನುಭವ ಪಡೆಯೋಣ. ನೀವು ನಮ್ಮ ಚಾನೆಲ್ಗೆ ಮೊದಲ ಬಾರಿ ಭೇಟಿ ನೀಡುತ್ತಿದ್ದರೆ ಈ ಚಾನೆಲ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಕೈಲಾಸ ಪರ್ವತ ಬಹಳ ರಹಸ್ಯಮಯವಾಗಿದೆ. ಅದು ಶಬ್ದಾತೀತ, ಅರ್ಥಾತ್ ಮನಸ್ಸು ಮತ್ತು ಬುದ್ಧಿಯ ಆಚೆಯದ್ದಾಗಿದೆ. ಭೂಮಿಯಲ್ಲಿ ಒಂದು ಕಡೆಗೆ ಉತ್ತರ ಧ್ರುವ ಮತ್ತು ಇನ್ನೊಂದು ಕಡೆಗೆ ದಕ್ಷಿಣ ಧ್ರುವ ಇದೆ. ಎರಡರ ಮಧ್ಯದಲ್ಲಿ ಹಿಮಾಲಯವಿದೆ. ಅದರ ಕೇಂದ್ರವೇ ಕೈಲಾಸ ಪರ್ವತ. ವಿಜ್ಞಾನಿಗಳು ಕೂಡ ಕೈಲಾಸ ಪರ್ವತವನ್ನು ಭೂಮಿಯ ಕೇಂದ್ರ ಎಂದು ತಿಳಿದಿದ್ದಾರೆ. ಈ ಪರ್ವತದ ಯಾತ್ರೆ ಮಾಡುವುದು ಬಹಳ ಕಠಿಣವಾಗಿದೆ. ಆದರೆ ಈ ದೈವಿ ಪರ್ವತದ ಯಾತ್ರೆಯಿಂದ ಎಲ್ಲ ಪಾಪಗಳು ನಾಶವಾಗಿ ಪುಣ್ಯದ ಪ್ರಾಪ್ತಿಯಾಗುತ್ತದೆ. ಶ್ರೀ ಚಿತ್ ಶಕ್ತಿ ಶ್ರೀಮತಿ ಅಂಜಲಿ ಗಾಡ್ಗಿಲ್ ಇವರ ಈ ಯಾತ್ರೆಗೆ ಮಾರ್ಗದರ್ಶಕರಾಗಿ ಶಿವಭಕ್ತ ಶ್ರೀ ವಾರಿದಾ ಸೋನಿ ಇವರಿದ್ದರು. ಶ್ರೀ ವಾರಿದಾ ಸೋನಿ ಇವರು ಮೂಲತಃ ಜಯಪುರದವರಾಗಿದ್ದಾರೆ. ಅವರು ಇಲ್ಲಿಯವರೆಗೆ 6 ಬಾರಿ ಕೈಲಾಸದ ಕಠಿಣ ಯಾತ್ರೆ ಪೂರ್ಣಗೊಳಿಸಿದ್ದಾರೆ. ಕೈಲಾಸ ಯಾತ್ರೆಗಾಗಿ ಅವರು ಎಷ್ಟೋ ಭಕ್ತರಿಗೆ ಮಾರ್ಗದರ್ಶನವನ್ನು ನೀಡಿದ್ದಾರೆ. ಶ್ರೀ ವಾರಿದಾ ಸೋನಿ ಇವರ ತಂದೆ ಪೂಜ್ಯ ವೀರೇಂದ್ರ ಸೋನಿ ಸಂತರಾಗಿದ್ದಾರೆ. ಅವರು ಧಾರ್ಮಿಕ ಗ್ರಂಥಗಳ ಅಧ್ಯಯನ ಮಾಡಿದ್ದಾರೆ ಮತ್ತು ಅಂತರ್ಮನಸ್ಸಿನಲ್ಲಿ ಈಶ್ವರ ಪ್ರಾಪ್ತಿಗಾಗಿ ಜ್ಞಾನದ ಆಧಾರದಲ್ಲಿ ಲೇಖನ ಮಾಡಿದ್ದಾರೆ. ಭಗವಾನ್ ಶಿವನ ಮೇಲೆ ಅವರಿಗೂ ಅಪಾರ ಶ್ರದ್ಧೆ ಇತ್ತು. ಈ ಕೈಲಾಸ ಮಾನಸರೋವರ ಯಾತ್ರೆಯನ್ನು ಅವರ ಆಶೀರ್ವಾದ ತೆಗೆದುಕೊಂಡು ಆರಂಭಿಸಲಾಯಿತು. ಇಲ್ಲಿ 2 ಮುಖ್ಯ ಸರೋವರಗಳಿವೆ. ಮೊದಲನೆಯದು ಕೈಲಾಸ ಪರ್ವತದ ಪಶ್ಚಿಮ ದಿಕ್ಕಿಗೆ ಮಾನಸರೋವರ ಇದೆ. ಪ್ರಪಂಚದ ಶುದ್ಧ ನೀರಿನ ಉನ್ನತ ಸರೋವರಗಳಲ್ಲಿ ಇದು ಒಂದಾಗಿದೆ ಮತ್ತು ಅದರ ಆಕಾರ ಸೂರ್ಯನ ಸಮಾನವಾಗಿದೆ. ಮಾನಸರೋವರದ ತೀರ್ಥವು ಸಮುದ್ರ ಮಟ್ಟದಿಂದ ಎಲ್ಲಕ್ಕಿಂತ ಎತ್ತರದಲ್ಲಿದೆ.
ಅಂದರೆ ಸಮುದ್ರ ಮಟ್ಟದಿಂದ 14,890 ಅಡಿ ಎತ್ತರದಲ್ಲಿದೆ. ಇನ್ನೊಂದು ಕೈಲಾಸ ಪರ್ವತದ ದಕ್ಷಿಣ ದಿಕ್ಕಿಗೆ ರಾಕ್ಷಸತಾಲ ಎಂಬ ಹೆಸರಿನ ಸರೋವರವಿದೆ. ಅದು ಪ್ರಪಂಚದ ಉಪ್ಪು ನೀರಿನ ಸರೋವರಗಳಲ್ಲಿ ಒಂದಾಗಿದೆ ಮತ್ತು ಅದರ ಆಕಾರ ಚಂದ್ರನಂತಿದೆ. ಇಲ್ಲಿ ರಾವಣನು ತಪಸ್ಸು ಮಾಡಿದ್ದನು. ಆದ ಕಾರಣ ಈ ಸರೋವರದಲ್ಲಿ ಸ್ನಾನ ಮಾಡುವುದಿಲ್ಲ. ಎರಡೂ ಸರೋವರಗಳು ಸೂರ್ಯ ಮತ್ತು ಚಂದ್ರನ ಶಕ್ತಿಯನ್ನು ಪ್ರದರ್ಶಿಸುತ್ತವೆ. ಇವು ಸಕಾರಾತ್ಮಕ ಮತ್ತು ನಕಾರಾತ್ಮಕ ಶಕ್ತಿಯ ಜೊತೆಗೆ ಸಂಬಂಧ ಹೊಂದಿವೆ. ಬ್ರಹ್ಮದೇವರ ಮನಸ್ಸಿನಿಂದ ಈ ಸರೋವರದ ಉತ್ಪತ್ತಿಯಾಗಿದೆ ಮತ್ತು ಅದರ ನಂತರ ಈ ಸರೋವರ ಪೃಥ್ವಿಯಲ್ಲಿ ಪ್ರತ್ಯಕ್ಷ ಪ್ರಕಟವಾಗಿದೆ. ಆದ ಕಾರಣ ಇದನ್ನು ಮಾನಸ ಸರೋವರ ಹಾಗೂ ಮಾನಸರೋವರ ಎನ್ನುತ್ತಾರೆ. ಮಾನಸರೋವರ ಇದು ಕ್ಷೀರಸಾಗರವಾಗಿದೆ. ಇಲ್ಲಿ ಮಾತೆ ಮಹಾಲಕ್ಷ್ಮಿ ಜೊತೆಗೆ ಭಗವಾನ್ ಶ್ರೀ ವಿಷ್ಣು ಶೇಷನಾಗನ ಮೇಲೆ ಶಯನ ಮಾಡುತ್ತಿದ್ದಾರೆ. ಮಾನಸರೋವರವು ಬ್ರಹ್ಮಪುತ್ರ, ಸತ್ಲಜ, ಸಿಂಧು, ಘಾಘರ ಗಂಗಾ ನದಿಯ ಉಪನದಿ ಮತ್ತು ಶರಯು ಈ ನದಿಗಳ ಉಗಮ ಸ್ಥಾನವಾಗಿದೆ. ಮಾನಸರೋವರದ ಪರಿಧಿ 88 ಕಿಲೋಮೀಟರ್ ಹಾಗೂ ವಿಸ್ತಾರ 410 ಕಿಲೋಮೀಟರ್ ಇದೆ. ಸಂಕ್ಷಿಪ್ತದಲ್ಲಿ ಮಾನಸರೋವರ ಮಹಾರಾಷ್ಟ್ರದ ಪುಣೆ ನಗರಕ್ಕೆ ಸಮಾನವಾಗಿದೆ. ಮಾನಸ ಸರೋವರದ ಜಲ ಅತ್ಯಂತ ಪವಿತ್ರ ಮತ್ತು ಶುದ್ಧವಾಗಿದೆ. ಕೈಲಾಸ ಪರ್ವತದ ಪ್ರಥಮ ದರ್ಶನ ಇಲ್ಲಿಂದಲೇ ಆಗುತ್ತದೆ. ಇಲ್ಲಿಂದಲೇ ದಕ್ಷಿಣಾಭಿಮುಖ ಕೈಲಾಸದ ದರ್ಶನವಾಗುತ್ತದೆ. ಶಿವಭಕ್ತ ಶ್ರೀ ವಾರಿದಾ ಸೋನಿ ಮತ್ತು ಶ್ರೀ ಚಿತ್ ಶಕ್ತಿ ಶ್ರೀಮತಿ ಅಂಜಲಿ ಗಾಡ್ಗಿಲ್ ಇವರು ಇಲ್ಲಿ ಮಾನಸರೋವರದ ಪೂಜೆ ಮಾಡಿದರು. ಮಾನಸರೋವರದ ಪವಿತ್ರ ಮತ್ತು ಶಾಂತ ತಟದಲ್ಲಿ ಕುಳಿತು ಶ್ರೀ ಚಿತ್ ಶಕ್ತಿ ಶ್ರೀಮತಿ ಅಂಜಲಿ ಗಾಡ್ಗಿಲ್ ಜಿ ಇವರು ವಿಶ್ವ ಕಲ್ಯಾಣಕ್ಕಾಗಿ ಪ್ರಾರ್ಥನೆ ಮತ್ತು ಧ್ಯಾನ ಮಾಡಿದರು. ಇಲ್ಲಿಂದ ಗುರುಲಾ ಮಾನಧಾತ ಈ ಹಿಮಾಲಯದ ಪರ್ವತ ಶ್ರೇಣಿಯು ಕಾಣಿಸುತ್ತದೆ. ದಾರಚೇನದಿಂದ 30 ಕಿಲೋಮೀಟರ್ ದೂರ ಯಮದ್ವಾರವಿದೆ. ಯಮದ್ವಾರ ಸಮುದ್ರ ಮಟ್ಟದಿಂದ 15,500 ಅಡಿ ಎತ್ತರದಲ್ಲಿದೆ. ಕೈಲಾಸ ಪರಿಕ್ರಮ ಆರಂಭ ಮಾಡುವ ಮೊದಲು 3 ಬಾರಿ ಯಮದ್ವಾರದ ಪರಿಕ್ರಮ ಮಾಡುತ್ತಾರೆ.
ಜೈ ಕೈಲಾಸ್.
ಸಮುದ್ರ ಮಟ್ಟದಿಂದ ಇಷ್ಟು ಎತ್ತರದಲ್ಲಿ ಗಾಳಿಯಲ್ಲಿ ಪ್ರಾಣವಾಯು ಆಕ್ಸಿಜನ್ ಬಹಳ ಕಡಿಮೆ ಪ್ರಮಾಣದಲ್ಲಿ ಇರುತ್ತದೆ. ಆದ ಕಾರಣ ಕೈಲಾಸ ಪರ್ವತದ ಪರಿಕ್ರಮ ಸುಲಭವಾಗಿ ನಡೆದುಕೊಂಡು ಮಾಡುವುದು ಕಷ್ಟವಾಗಿದೆ. ಪರಿಕ್ರಮ ಮಾಡುವವರು ತಮ್ಮ ಶಾರೀರಿಕ ಕ್ಷಮತೆ ಮತ್ತು ಅವಶ್ಯಕತೆಗನುಸಾರ ಖಚ್ಚರ್ ಎಂದರೆ ಕುದುರೆಯ ಮೇಲೆ ಕೈಲಾಸ ಪರ್ವತದ ಪರಿಕ್ರಮ ಮಾಡುತ್ತಾರೆ. ಕೈಲಾಸ ಪರ್ವತದ ಪರಿಕ್ರಮದ ಮಾರ್ಗ ಬಹಳ ಕಠಿಣವಾಗಿದೆ. ಯಾತ್ರೆಯ ಸಮಯದಲ್ಲಿ ಉತ್ತರಾಭಿಮುಖ ಕೈಲಾಸ ಪರ್ವತದ ದರ್ಶನವಾಗುತ್ತದೆ. ಬನ್ನಿ, ನಾವೆಲ್ಲರೂ ಕೈಲಾಸ ಪರ್ವತದ ಈ ಭಾವಪೂರ್ಣ ದರ್ಶನ ಮಾಡೋಣ. ಕೈಲಾಸ ಪರ್ವತದಿಂದ ಹೊರಡುವ ಹಿಮಧಾರೆ ಒಂದು ಅತ್ಯಂತ ಮನೋಹರ ದೃಶ್ಯವಾಗಿದೆ. ಹಿಮದಿಂದ ಆವೃತವಾದ ಕೈಲಾಸದ ದರ್ಶನ ಸಾಕ್ಷಾತ್ ಮಹಾದೇವ ಶಿವನ ದರ್ಶನವೇ ಆಗಿದೆ. ಸಕಲ ಸೃಷ್ಟಿಯಲ್ಲಿ ಜ್ಞಾನದ ಪ್ರಕಾಶ ಬೀರುವ ಮಹಾದೇವ ಶಿವನ ಕೈಲಾಸ ರೂಪಕ್ಕೆ ಕೋಟಿ ಕೋಟಿ ನಮನಗಳು. ದಾರಚೇನದಿಂದ ಮತ್ತೆ ಮಾನಸರೋವರಕ್ಕೆ ಬಂದರೆ ಆಗ ಕೈಲಾಸ ಯಾತ್ರೆ ಪೂರ್ಣವಾಗುತ್ತದೆ. ಯಾತ್ರೆಯ ಕೊನೆಯ ಹಂತದಲ್ಲಿ ಮಾನಸರೋವರದ ಪವಿತ್ರ ದಡದಲ್ಲಿ ಈ ಯಾತ್ರೆಯ ಮಾರ್ಗದರ್ಶಕ ಶ್ರೀ ವಾರಿದಾ ಸೋನಿಜಿ ಇವರು ಶ್ರೀ ಚಿತ್ ಶಕ್ತಿ ಶ್ರೀಮತಿ ಅಂಜಲಿ ಗಾಡ್ಗಿಲ್ ಇವರಿಂದ ಶಿವನ ಆರಾಧನೆ ಎಂದು ಶಿವಯಾಗ ಮಾಡಿಸಿದರು. ಶ್ರೀ ವಾರಿದಾ ಸೋನಿ ಇವರು ಈ ಯಾಗದ ಸಂಪೂರ್ಣ ತಯಾರಿ ಮಾಡಿದ್ದರು. ವಿಶೇಷವೆಂದರೆ ಬೇರೆ ಸಮಯದಲ್ಲಿ ಮಾನಸರೋವರದ ದಡದಲ್ಲಿ ತೀವ್ರ ವೇಗವಾಗಿ ಗಾಳಿ ಇರುತ್ತದೆ. ಆದರೆ ಯಾಗ ಪ್ರಾರಂಭ ಆಗುವ ಮೊದಲು ಗಾಳಿ ಸ್ತಬ್ಧವಾಗಿತ್ತು ಮತ್ತು ಯಾಗ ನಿರ್ವಿಘ್ನವಾಗಿ ನೆರವೇರಿತು.
ॐ कैलाशशिखरस्थं च पार्वतीपतिमुत्तमं यथोक्तरूपिणं शम्भुं निर्गुणं गुणरूपिणं पञ्चवक्त्रं दशभुजम्।
ಇದರ ನಂತರ ಶ್ರೀ ವಾರಿದಾ ಸೋನಿ ಇವರು ತಯಾರಿಸಿ ತಂದಿದ್ದ ಬೆಳ್ಳಿಯ ಬಿಲ್ವಪತ್ರೆಯನ್ನು ಶ್ರೀ ಚಿತ್ ಶಕ್ತಿ ಶ್ರೀಮತಿ ಅಂಜಲಿ ಗಾಡ್ಗಿಲ್ ಇವರು ಮಾನಸರೋವರದಲ್ಲಿ ಅರ್ಪಿಸಿದರು. ಹಾಗೂ ಗುಲಾಬಿ ಜಲ, ವಸ್ತ್ರ, ಅಕ್ಷತೆ, ಅತ್ತರ, ಬಿಲ್ವಪತ್ರೆ ಮುಂತಾದವುಗಳನ್ನು ಸಮರ್ಪಿಸಿದರು. ಯಾಗ ಮಾಡಿದ ನಂತರ ಶ್ರೀ ಚಿತ್ ಶಕ್ತಿ ಶ್ರೀಮತಿ ಅಂಜಲಿ ಗಾಡ್ಗಿಲ್ ಇವರು ವಿಶ್ವ ಕಲ್ಯಾಣಕ್ಕಾಗಿ ಪ್ರಾರ್ಥನೆ ಮಾಡಿ ಧ್ಯಾನ ಮಾಡಿದರು. ಪ್ರತಿದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಸಪ್ತರ್ಷಿ ಹಾಗೂ ದೇವಿ ದೇವತೆಯರು ಜ್ಯೋತಿ ರೂಪದಲ್ಲಿ ಮಾನಸರೋವರದಲ್ಲಿ ಸ್ನಾನ ಮಾಡಲು ಬರುತ್ತಾರೆ ಹಾಗೂ ಸೂರ್ಯೋದಯಕ್ಕೆ ಮೊದಲು ಈ ಜ್ಯೋತಿಗಳು ಕೈಲಾಸ ಪರ್ವತದ ಕಡೆಗೆ ಭಗವಾನ್ ಶಿವನ ದರ್ಶನ ಪಡೆಯಲು ಹೊರಡುತ್ತವೆ. ಯಾವ ತೀರ್ಥಯಾತ್ರಿಕರಿಗೆ ಪುಣ್ಯಶಕ್ತಿ ಇರುತ್ತದೆ ಅವರಿಗೆ ಕೆಲವು ಗಳಿಗೆಗಾಗಿ ದಿವ್ಯ ಜ್ಯೋತಿಯ ದರ್ಶನವಾಗುತ್ತದೆ. ಸಚ್ಚಿದಾನಂದ ಪರಬ್ರಹ್ಮ ಡಾಕ್ಟರ್ ಅಠವಳೆ ಇವರ ಕೃಪೆಯಿಂದ ಸನಾತನ ಸಂಸ್ಥೆಯ ಸಾಧಕರಿಗೆ ರಾತ್ರಿ 2:30ರಿಂದ ಬೆಳಗಿನ ಜಾವ 5 ಗಂಟೆಯವರೆಗೆ ಈ ದಿವ್ಯ ಜ್ಯೋತಿಗಳ ದರ್ಶನವಾಯಿತು. ಇದರಲ್ಲಿ ಕೆಲವು ಸಿದ್ಧಯೋಗಿಗಳ ಹಾಗೂ ಕೆಲವು ಸಪ್ತರ್ಷಿಗಳ ಜ್ಯೋತಿಗಳು ಇದ್ದವು. ಕೆಲವು ಜ್ಯೋತಿಗಳು ದೇವತೆಗಳ ರೂಪದಲ್ಲಿ ಕೂಡ ಇದ್ದವು. ಹೀಗೆ ಗಮನಕ್ಕೆ ಬಂತು. ಈ ಜ್ಯೋತಿಗಳು ಬೇರೆ ಬೇರೆ ಪ್ರಕಾಶಗಳಲ್ಲಿ ಇದ್ದವು. ಕೆಲವು ಕೆಂಪು, ಕೆಲವು ನೀಲಿ ಹಾಗೂ ಕೆಲವು ಹೊಳೆಯುವ ಪ್ರಕಾಶದಂತೆ ಕಂಡುಬರುತ್ತಿದ್ದವು. ಈ ಜ್ಯೋತಿಗಳು ಮಾನಸರೋವರದಲ್ಲಿ ಸ್ನಾನ ಮಾಡಿ ಎತ್ತರಕ್ಕೆ ಏಳುತ್ತಿದ್ದವು. ಅದೇ ಸಮಯದಲ್ಲಿ ಶ್ರೀ ಚಿತ್ ಶಕ್ತಿ ಶ್ರೀಮತಿ ಅಂಜಲಿ ಗಾಡ್ಗಿಲ್ ಇವರು ಅವುಗಳಿಗೆ ರಾಮರಾಜ್ಯ ಸ್ಥಾಪನೆಗಾಗಿ ಪ್ರಾರ್ಥನೆ ಮಾಡಿದರು. ದಿವ್ಯ ಜ್ಯೋತಿಗಳ ಈ ದರ್ಶನ ಬಹಳ ಅದ್ಭುತವಾಗಿತ್ತು. ಶ್ರೀ ಚಿತ್ ಶಕ್ತಿ ಶ್ರೀಮತಿ ಅಂಜಲಿ ಗಾಡ್ಗಿಲ್ ಇವರ ದೈವಿ ಉಪಸ್ಥಿತಿ ಮತ್ತು ಸಚ್ಚಿದಾನಂದ ಪರಬ್ರಹ್ಮ ಡಾಕ್ಟರ್ ಅಠವಳೆ ಇವರ ಆಶೀರ್ವಾದ ಹಾಗೂ ಶಿವಭಕ್ತ ಶ್ರೀ ವಾರಿದಾ ಸೋನಿ ಇವರ ಮಾರ್ಗದರ್ಶನದಲ್ಲಿ ಕೈಲಾಸ ಮಾನಸರೋವರ ಯಾತ್ರೆ ನಿರ್ವಿಘ್ನವಾಗಿ ಪೂರ್ಣಗೊಂಡಿತು. ಅದಕ್ಕಾಗಿ ನಾವು ಕೃತಜ್ಞರಾಗಿದ್ದೇವೆ. ನಿಮಗೆ ಈ ಯಾತ್ರೆ ಹೇಗೆ ಅನಿಸಿತು? ನಮಗೆ ಕಮೆಂಟ್ ಮೂಲಕ ಅವಶ್ಯವಾಗಿ ತಿಳಿಸಿ. ನೀವು ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ನೀಡಿದ್ದರೆ ಚಾನಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಅವಶ್ಯವಾಗಿ ಮಾಡಿರಿ. ಧನ್ಯವಾದ.